ವಿವಿಧ ಬೇಡಿಕೆಗಳ ಈಡೇರಿಕೆಗೆ ರೈತರಿಂದ ದೆಹಲಿ ಚಲೋ ನಡೆಸಲಾಗ್ತಾ ಇದೆ. ಎಲ್ಲಾ ರೀತಿಯ ಸಿದ್ಧತೆಗಳನ್ನ ರೈತರು ಕೂಡ ಮಾಡಿಕೊಂಡಿದ್ದಾರೆ. ಮತ್ತೊಂದು ಬದಿಯಲ್ಲಿ ಪೊಲೀಸರು ಕೂಡ ಎಲ್ಲಾ ರೀತಿಯ ಎಚ್ಚರಿಕೆಯನ್ನ ತೆಗೆದುಕೊಂಡಿದ್ದಾರೆ. ರೈತರು ದೆಹಲಿ ಪ್ರವೇಶಿಸದಂತೆ ಸಿಮೆಂಟ್ ಬ್ಯಾರಿಕೇಡ್ಗಳನ್ನ ಹಾಕಲಾಗಿದೆ. ರಸ್ತೆಗೆ ಮೊಳೆಯನ್ನ ಹೊಡೆಯಲಾಗಿದೆ. ತಾತ್ಕಾಲಿಕ ಹಂಪ್ಸ್ಗಳನ್ನ ಕೂಡ ನಿರ್ಮಾಣ ಮಾಡಲಾಗಿದೆ. ತಾತ್ಕಾಲಿಕ ಜೈಲು ಕೂಡ ನಿರ್ಮಾಣಿಸಿದ್ದಾರೆ. ಇನ್ನು ಪೊಲೀಸರ ತಂತ್ರಕ್ಕೆ ಪ್ರತಿತಂತ್ರವನ್ನ ಹೂಡ್ತಿದ್ದಾರೆ ಇಲ್ಲಿ ರೈತರು. ರಸ್ತೆಯನ್ನ ಬಿಟ್ಟು ನದಿ ಹಳ್ಳಗಳ ಮೂಲಕವಾಗಿ ದೆಹಲಿಯತ್ತ ದೌಡಾಯಿಸ್ತಾ ಇದ್ದಾರೆ. ಕೆಲವೆಡೆ ಬ್ಯಾರಿಕೇಡ್ಗಳನ್ನ ಮುರಿದು ರೈತರು ದೆಹಲಿಯತ್ತ ಲಗ್ಗೆ ಇಡ್ತಿದ್ದಾರೆ. ಪಂಜಾಬ್, ಹರಿಯಾಣ ಗಡಿಗಳಲ್ಲೂ ಕೂಡ ಭಾರಿ ಭದ್ರತೆಯನ್ನ ಕೂಡ ಕೈಗೊಳ್ಳಲಾಗಿದೆ. ನಾವು ಪ್ರೊಟೆಸ್ಟ್ ಮಾಡಿಯೇ ಸಿದ್ಧ ಅನ್ನೋ ನಿಟ್ಟಿನಲ್ಲಿ ಇಲ್ಲಿ ರೈತರು ಸಮರವನ್ನೇ ಸಾರಿದ್ದಾರೆ. ಪೊಲೀಸರು ಕೂಡ ಎಲ್ಲಾ ರೀತಿ ತಯಾರಿಗಳನ್ನ ಕೂಡ ಮಾಡಿಕೊಂಡಿದ್ದಾರೆ. ಬೆಳಗ್ಗೆಯಿಂದಲೇ ರೈತ ನಾಯಕರು ಇವತ್ತು ಕಹಳೆಯನ್ನ ಮೊಳಗಿಸ್ತಾ ಇದ್ದಾರೆ. ಸರ್ಕಾರಕ್ಕೆ ಸೀರಿಯಸ್ನೆಸ್ ಇಲ್ಲ ಅಂತ ರೈತ ನಾಯಕರು ಈಗಾಗಲೇ ಗುಡುಕ್ತಾ ಇರುವಂತಹ ವಿಚಾರಗಳನ್ನ ನಾವು ಗಮನಿಸಿದ್ದೇವೆ. ಬೆಳ್ಳಂ ಬೆಳಗ್ಗೆಯಿಂದಲೇ ಹಲವು ಕಡೆಯಿಂದ ಈಗಾಗಲೇ ರೈತರು ದೆಹಲಿಯತ್ತ ಬರ್ತಾ ಇದ್ದಾರೆ. ಇನ್ನು ರಾಜಧಾನಿಯಲ್ಲಿ IPC section
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
144 ನಡಿ ನಿಷೇಧಾಜ್ಞೆ ಕೂಡ ಜಾರಿ ಮಾಡಲಾಗಿದೆ. ಮಾರ್ಚ್ 12ರವರೆಗೂ ಕೂಡ ಈ ನಿಷೇಧಾಜ್ಞೆ ಜಾರಿಯಲ್ಲಿರುತ್ತೆ. ಭದ್ರತಾ ಕ್ರಮಗಳನ್ನ ಕೂಡ ಈಗಾಗಲೇ ಪೊಲೀಸರು ಕೈಗೊಂಡಿರುವಂಥದ್ದು. ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಇವತ್ತು ಪ್ರೊಟೆಸ್ಟ್ ಅನ್ನ ಹಮ್ಮಿಕೊಳ್ಳಲಾಗಿದೆ. ಪ್ರತಿಭಟನಾ ರ್ಯಾಲಿಯನ್ನು ಹೊರಡೋದಕ್ಕೆ ಈಗಾಗಲೇ ರೈತರು ಕೂಡ ಎಲ್ಲಾ ರೀತಿ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ದೃಶ್ಯಗಳಲ್ಲೂ ಕೂಡ ನೀವು ಗಮನಿಸ್ತಾ ಇದ್ದೀರಿ. ಅಲ್ಲಲ್ಲಿ ಹೆಚ್ಚಿನ ಪೊಲೀಸರ ನಿಯೋಜನೆ ಕೂಡ ಮಾಡಲಾಗಿದೆ. ರಸ್ತೆಗಳಿಗೆ ಮೊಳೆಯನ್ನ ಹಾಕಲಾಗಿದೆ, ಹಂಪ್ಗಳನ್ನು ನಿರ್ಮಾಣ ಮಾಡಲಾಗಿದೆ, ತಾತ್ಕಾಲಿಕ ಜೈಲುಗಳನ್ನು ಅಲ್ಲಿ ನಿರ್ಮಿಸಿಕೊಂಡಿದ್ದಾರೆ. ಎಲ್ಲಾ ರೀತಿ ತಯಾರಿಗಳನ್ನು ಮಾಡಿಕೊಂಡಿದ್ದಾರೆ. ರಾಷ್ಟ್ರ ರಾಜಧಾನಿ ಹೊಸದಿಲ್ಲಿಯಲ್ಲಿ ಮುಂದಿನ ಒಂದು ತಿಂಗಳುಗಳ ಕಾಲ ಸಾರ್ವಜನಿಕ ಸಮಾವೇಶ ಆಗಲಿ, ಮೆರವಣಿಗೆ ಆಗಲಿ ಯಾವುದಕ್ಕೂ ಕೂಡ ಅಲ್ಲಿ ಅವಕಾಶವಿಲ್ಲ. ಯಾಕಂದ್ರೆ ಹಲವು ರೀತಿಯ ನಿರ್ಬಂಧಗಳನ್ನ ಇಲ್ಲಿ ಡೆಲ್ಲಿ ಪೊಲೀಸರು ಹೊರಡಿಸಿದ್ದು, ಸುತ್ತೋಲೆಗಳನ್ನ ಈಗಾಗಲೇ ಹೊರಡಿಸಿದ್ದಾರೆ. ಅಂದ್ರೆ ಯಾವುದೇ ರೀತಿ ರಸ್ತೆ ತಡೆ ನಡೆಸುವಂತಿಲ್ಲ, 5ಕ್ಕಿಂತ ಹೆಚ್ಚು ಮಂದಿ ಒಂದು ಕಡೆ ಸೇರುವಂತಿಲ್ಲ, ಸಮಾವೇಶಗಳು ಸಭೆಗಳನ್ನ ಆಯೋಜನೆ ಮಾಡುವಂತಿಲ್ಲ, ಕೆಲ ಪೂರ್ವ ನಿರ್ಧರಿತ ಹಾಗೂ ಅನುಮತಿ ಪಡೆದಿರುವಂತಹ ಸಭೆಗಳನ್ನ ಮಾತ್ರ ನಡೆಸಬಹುದು ಅಂತ ಸೂಚನೆಗಳನ್ನ ಕೂಡ ಕೊಟ್ಟಿದ್ದಾರೆ. ಇನ್ನು ಯಾವುದೇ ರೀತಿ ಮೆರವಣಿಗೆ, ಪ್ರತಿಭಟನೆ, ಪಾದಯಾತ್ರೆ ಸಂಘಟಿಸುವುದಾಗಿರ್ಬೋದು, ಅಲ್ಲಿ ಭಾಗಿಯಾಗಿರುವಂಥದ್ದು ಅದೆಲ್ಲವನ್ನ ಕೂಡ ನಿಷಿದ್ಧ ಅಂತ ಹೇಳಲಾಗ್ತಿದೆ. ಟ್ರ್ಯಾಕ್ಟರ್ಗಳಾಗಿರ್ಬೋದು, ಟ್ರೈಲ್ಗಳಲ್ಲಿ ಜನರು ಸಾಕಷ್ಟು ಜನ ಒಟ್ಟೊಟ್ಟಿಗೆ ಗೂಡುವಂಥದ್ದು, ಸರಚು ಸಾಮಾನುಗಳನ್ನು ತೆಗೆದುಕೊಂಡು ಹೋಗುವಂಥದ್ದು, ಅದಕ್ಕೆಲ್ಲದಕ್ಕೂ ಕೂಡ ತಡೆ ಒಡ್ಡಲಾಗಿದೆ. ಶಸ್ತ್ರಾಸ್ತ್ರಗಳು, ಮಾರಕಾಸ್ತ್ರಗಳು, ಆಯುಧಗಳು, ಈ ಎಲ್ಲಾ ಸಲಕರಣೆಗಳನ್ನ ಅಂದ್ರೆ ಇದೆಲ್ಲವೂ ಕೂಡ ಹಿಂಸೆಗೆ ಕಾರಣ ಆಗಬಹುದು ಅನ್ನುವಂಥ ನಿಟ್ಟಿನಲ್ಲಿ ಅದ್ಯಾವುದನ್ನು ಕೂಡ ತರುವಂತಿಲ್ಲ ಅಂತ ಈಗ ನಿರ್ಬಂಧವನ್ನ ವಿಧಿಸಲಾಗಿದೆ. ಅಕ್ಕಪಕ್ಕದ ಜಿಲ್ಲೆಗಳಿಂದ ದೆಹಲಿ ನಗರದ ಒಳಗೆ ಬರುವಂತಹ ಎಲ್ಲಾ ವಾಹನಗಳನ್ನ ಗಡಿಯಲ್ಲೇ ಸಮಗ್ರವಾಗಿ ಪರಿಶೀಲನೆ ಮಾಡ್ತಾ ಇರುವಂತಹ ದೃಶ್ಯಗಳನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ. ದೊಣ್ಣೆ, ಬ್ಯಾನರ್ ಸೇರಿದಂತೆ ಯಾವುದೇ ವಸ್ತುಗಳನ್ನ ಸಾಗಾಟ ಮಾಡ್ತಾ ಇದ್ರೆ ಅದನ್ನ ವಶಕ್ಕೆ ಪಡಿಬೇಕು, ದಿಲ್ಲಿ ಒಳಗೆ ಯಾವುದೇ ಕಾರಣಕ್ಕೂ ಬಿಡಬಾರ್ದು ಅಂತ ಸೂಚನೆ ಕೂಡ ಕೊಡಲಾಗಿದೆ. ಸಾಮಾಜಿಕ ಜಾಲತಾಣ ಸೇರಿದಂತೆ ಯಾವುದೇ ಮಾರ್ಗದಲ್ಲಿ ಪ್ರಚೋದನಕಾರಿ ಸಂದೇಶಗಳ ಮಾಹಿತಿಗಳನ್ನೇನಾದ್ರೂ ಸಾರ್ವಜನಿಕರು ಹರಿಬಿಟ್ರೆ ಅದ್ರ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನ ಬೀರ್ಬೇಕಾಗುತ್ತೆ ಅಂತ ಖಡಕ್ ಸಂದೇಶವನ್ನ ಕೂಡ ಈಗಾಗಲೇ ಕೊಡಲಾಗಿದೆ. ಇನ್ನು ಧ್ವನಿವರ್ಧಕಗಳ ಬಳಕೆ ಮಾಡಬಹುದಾಗಿರ್ಬೋದು, ಕಟ್ಟಡಗಳ ಮೇಲೆ ಹತ್ತಿ ಕೂಗೋದಾಗಿರಬಹುದು, ಇನ್ನು ಬ್ಯಾನರ್ಗಳನ್ನ ಅಳವಡಿಸುವುದಾಗಿರ್ಬೋದು, ಇದೆಲ್ಲವೂ ಕೂಡ ಕಾನೂನು ಬಾಹಿರ ಅಂತ ಹೇಳಲಾಗಿದೆ.